ಹಲೋ ಫ್ರೆಂಡ್ಸ್, ಇವತ್ತು ತುಳ್ ಮೊನ್ನೆ ತುಳಸಿ ಹಬ್ಬ ಆದದ್ದು ಕಬ್ಬೆಲ್ಲ ತಗೊಂಡು ಹಾಲು ಮಾಡಿಸುವ ಅಂತ ಹೇಳಿ ನಾನು ಮತ್ತೆ ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ನೋಡಿ,
ಹಾಲು ಹಾಲು ಹಾಲು
ಕಬ್ಬಿನ ಹಾಲು ಮಾಡ್ಕೊಂಡು ಎಂತ ಮಾಡೋಣ
ಕಬ್ಬಿನ ಮಾಡ್ಕೊಂಡು ಕುಡಿಯುವ ಫಸ್ಟು.
ಕಡೆಗೆ ಎಂತ ಮಾಡ್ರೆ ಚಲೋ ಆಯ್ತದ?
ಕಡೆಗೆ
ಬೆಲ್ಲ
ಬೆಲ್ಲ ಬೆಲ್ಲ ಮಾಡುವ, ಬಟ್ಟಿ ಬಟ್ಟಿ ಇಳಿಸಿ ಬೆಲ್ಲ. ಸಾರಿ ಪೂಜಾರ,
ಬಟ್ ಬೆಲ್ಲ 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 ಮಾಡ್ರೆ ಮಸ್ತ್ ಆಯ್ತದ. ದಿಬ್ಬಣಗಲ್ ಹತ್ರ ಹೋಗ್ತಿದ್ರು ಕಬ್ಬಿನ ಹಾಲು ಮಾಡಿಸುವ ಹೇಳಿ.
ಹಾಲು ಹಾಲು
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೀನೇ ಇದ್ರೆ ಕೇಳಿ ಯಾರು. ಕಬ್ ಕಬ್ನಾಲ್ ಅಂಗಡಿ ಹತ್ರ ಬಂದಾಯ್ತು. ಈಗ ಕಬ್ನಾಲ್ ಅಂಗಡಿ ಹತ್ರ ಬಂದು ಕಬ್ನಾಲ್ ಮಾಡ್ಕೊಂಡು ಹೋಗುದು.
ಹಾಲು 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 ಕಬ್ನಾಲು
ಯಾವ ಇವು ಇವೆಲ್ಲ?
ಬರ ಏ ಬರ ಪೊರಟೆ ಬರ. ಅವಂಗ ಆರಾಮಿಲ್ವಾ? ತೊಂದ್ರೆ ಇಲ್ಲ, ಹಿಂಗೆ ಸುಮ್ಮನೆ ತಮಾಷೆ ಮಾಡುವ. ಊಟ ಆಯ್ತಾ ನಿಮ್ದು? ನೆನ್ಪದ್ಯಾ? ಆ ಮಷೀನ್ ಎಲ್ಲೋಯ್ತು?
ಕೆಳಗಡೆ
ಕೊಟ್ಟಾಕ್ರ?
ಇಲ್ಲ, ರಿಪೇರಿ ಆಗಿ ಅದು ಯಾ ಮೂರು ಸಲ ರಿಪೇರಿ ಮಾಡಿನ ಹಾಳು ಬಿತ್ತದು.
ಅವ ಅವಾಗ ನಮಗ್ ಬಂದ್ಕೊಂಡು ನಮ್ಗೆ ಬೇಜಾರಾಗೋಗಿತ್ತು ದುಡ್ಡು.
ಮಾಡ್ತಾವ್ರೆ ಇಲ್ಲಿ ಕಬ್ನಾಲ್ ಮಾಡೋದು ಕೊಡೋದು ಕಡೆಗೆ ಅಷ್ಟೇ. ದಿಬ್ಬಣಗಲ್ ಹತ್ರ ಇದು ಇವರಯ್ಯ. ಹಲೋ ಫ್ರೆಂಡ್ಸ್, ಈಗ ನಾವು ಹೋಗಿ ಕಬ್ನಾಲ್ ಮಾಡ್ಕೊಂಡು ಬಂದಾಯ್ತು. ಇಲ್ಲಿ ನೋಡಿ, ಇಲ್ಲಿ ಮುಂದೆ ಸಿಕ್ ಸಿಕ್ಕಾಗದೆ ಹೀಗೆ ಕಬ್ನಾಲ್ ಮಾಡ್ಕೊಂಡ್ ಬಂದಾಯ್ತು. ಈಗ ಏನಿದ್ರು ಟೈಮ್ ಪಾಸ್ ಮಾಡೋದು, ಏನಾದ್ರು ಆಡೋಕ್ ಹೋಗೋದು, ಇಲ್ಲ ಎಂತ ಮಾಡೋದ, ಕ್ರಿಕೆಟ್ ಆಡೋಕ್ ಹೋಗೋದು.
ಕ್ರಿಕೆಟ್ ಆಡುವ, ಕ್ರಿಕೆಟ್.
ಈಗ
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಈಗ ಸಂಜೆಗೆ ಫ್ರೆಂಡ್ ಬರ್ತಡೇ ಇತ್ತು, ಬಂದಿರು.
ಅದು ಬಂದಿದೆ. ಕ್ರಿಕೆಟ್ ಆಡಕ್ ಹೋದಂಗದವ.
ಯಾರ್ದು ಅದು? ಇವನ್ ಫ್ರೆಂಡ್ ಅವ?
ಹಾ ಗುರು.
ಹೌದಾ?
ಹಾ, ಅವನ್ ಬರ್ತ ಮರ್ಯಾದೆ ಮಾಡ್ಕಂತಾವ ನಾವ.
ಇಲ್ಲ ನೋಡಿ, ಕೇಕ್.
ಗುರು ಆಲ್ರೆಡಿ ಬಂದಿದೆ ಎಲ್ಲ.
ಕೇಕ್ ಕಟ್ ಮಾಡ್ತಾವೆ.
Happy birthday to you, happy birthday to you, happy birthday to you,
ಚಾಕು ಮುರ್ದೋಯ್ತ. ಬರ್ರ ಬರ್ರ ಪಟ ಪಟ. Happy birthday to you Guru, happy birthday.
to you.